ಈ ಒಂದು ಸಿಪ್ಪೆ ನಿಮ್ಮ ಜೀವನವನ್ನೇ ಬದಲಾಯಿಸುತ್ತೆ. ನೀವು ಏನನ್ನು ಕೇಳ್ತೀರಾ, ನಿಮ್ಮ ಮನಸ್ಸಿನಲ್ಲಿರುವ ಅಭಿಲಾಷೆಯನ್ನು ಇದು ನೆರವೇರಿಸುತ್ತೆ. ಹೌದು, ಹಾಗಂತ ಆಸೆ ಮಾತ್ರ ನೆರವೇರುತ್ತೆ, ನಮ್ಮ ಕಷ್ಟಗಳು ದೂರ ಆಗಲ್ವಾ, ಸಮಸ್ಯೆಗಳು ಬಗೆಹರಿಯಲ್ವಾ ಅಂದರೆ ಸಮಸ್ಯೆಗಳು ಕೂಡ ಇದರಿಂದ ಬಗೆಹರಿಯುತ್ತೆ, ಆಸೆ ಕೂಡ ನೆರವೇರುತ್ತೆ. ಇಲ್ಲಿ ನಾವು ಈ ಒಂದು ಸಿಪ್ಪೆಯ ಜೊತೆ ನಾವು ಒಂದು ತಂತ್ರವನ್ನು ಬಳಸ್ಕೊಂಡು ಮಾಡೋದ್ರಿಂದ ಅತಿ ಬೇಗ ನಿಮ್ಮ ಏನೇ ಒಂದು ಕೋರಿಕೆ ಇರಬಹುದು. ಅಂದರೆ ಕೆಲವೊಂದು ಸಲ ಅಂದರೆ ಮನಸ್ಸಿನಲ್ಲಿ ಆಸೆ ಆಕಾಂಕ್ಷೆ ಇರುತ್ತೆ, ಕೆಲವೊಂದು ಬೇಡಿಕೆಗಳಿರ್ಬೋದು ನಿಮ್ಮ ಜೀವನದಲ್ಲಿ. ಅದು ಹಣಕಾಸಿಗೆ ಸಂಬಂಧಿಸಿದ್ದಿರ್ಬೋದು, ನಿಮ್ಮ ಪ್ರೀತಿಗೆ ಸಂಬಂಧಿಸಿದ್ದಿರ್ಬೋದು, ಅಥವಾ ಮದುವೆ ಬಗ್ಗೆ ಇರಬಹುದು, ಅಥವಾ ಮನೆ ಕಟ್ಟಬೇಕು ಅನ್ನೋದ್ರ ಬಗ್ಗೆ ಇರ್ಬೋದು, ಕೋರ್ಟಿನಲ್ಲಿ ಕೇಸ್ ವಿನ್ ಆಗಬೇಕು, ಅಥವಾ ಆಸ್ತಿಯಲ್ಲಿ ಏನಾದರೂ ಜಗಳ ಆಗ್ತಾ ಇರ್ಬೋದು, ಬಿಸ್ನೆಸ್ ಇಂಪ್ರೂವ್ಮೆಂಟ್ ಆಗಬೇಕು ಅನ್ನೋದು ಇರ್ಬೋದು, ಗೌರ್ಮೆಂಟ್ ಜಾಬ್ ಇರ್ಬೋದು, ಪ್ರೈವೇಟ್ ಜಾಬ್ ಇರ್ಬೋದು, ಅಥವಾ ಪ್ರಮೋಷನ್ ಇರ್ಬೋದು, ಹೈಯರ್ ಸ್ಟಡೀಸ್ಗೆ ನಾನು ಫಾರಿನ್ಗೆ ಹೋಗಬೇಕು ಅನ್ನೋದು ಇರ್ಬೋದು, ಏನೇ ಒಂದು ಆಸೆ ಆಕಾಂಕ್ಷೆ ಇರಬಹುದು, ಅಥವಾ ಮನೆಯಲ್ಲಿ ಮಕ್ಕಳು ನೀವು ಹೇಳಿದ ಮಾತು ಕೇಳಬೇಕು, ಗಂಡ ನೀವು ಹೇಳಿದ ಮಾತು ಕೇಳಬೇಕು ಅನ್ನೋದು ಇರ್ಬೋದು, ಅಥವಾ ಥರ್ಡ್ ಪಾರ್ಟಿ ಸಿಚುವೇಶನಿಂದ ನಿಮ್ಮವರು, ನಿಮ್ಮ ಪ್ರೀತಿಯ ವ್ಯಕ್ತಿ, ಅದು ಹುಡುಗ ಇರ್ಬೋದು ಹುಡುಗಿ ಇರ್ಬೋದು, ಅವರು ಬೇರೆಯವರ ಜೊತೆ ಇದ್ದಾರೆ, ಅವರು ಅವರಿಂದ ದೂರ ಆಗಬೇಕು ಅಂತಲೂ ನೀವು ಇದನ್ನು ಮಾಡ್ಬೋದು. ಅಂದರೆ ಇಲ್ಲಿ ನಿಮ್ಮ ಏನೇ ಒಂದು ಸಮಸ್ಯೆ ಇರ್ಬೋದು, ಆಸೆ ಕೋರಿಕೆ ಇರ್ಬೋದು, ಏನು ಅಂದ್ಕೊಳ್ತೀರಿ, ಏನು ನಿಮ್ಮದು ಕೆಲಸ ಆಗಬೇಕು ಅದು ನೆರವೇರುತ್ತೆ. ಇಲ್ಲಿ ಯಾವುದೇ ಒಂದು ಸಮಸ್ಯೆಯೂ ಪರಿಹಾರ ಸಿಗಲ್ಲ ಅನ್ನೋದು ಏನೇ ಇಲ್ಲ, ಅದು ಕೂಡ ಸಿಗದಂತಹ ಅಂದರೆ ಪರಿಹಾರ ಸಿಗದಂತಹ ಸಮಸ್ಯೆ ಕೂಡ ಇಲ್ಲಿ ಸರಿಯಾಗುತ್ತೆ. ಅಂದರೆ ಅದಕ್ಕೂ ಒಂದು ಪರಿಹಾರ ಸಿಗುತ್ತೆ. ಕೆಲವೊಂದು ರಹಸ್ಯ ತಂತ್ರಗಳನ್ನು ನಾವು ಮಾಡೋದ್ರಿಂದ ಖಂಡಿತವಾಗಿಯೂ ನಮಗೆ ಸಕ್ಸಸ್ ಅನ್ನೋದು ಸಿಗುತ್ತೆ. ಕೆಲವೊಂದು ಸಲ ನಾವು ಯಾರ ಜೊತೆನೂ ಹೇಳ್ಕೊಳ್ಳಿಕ್ಕಾಗಲ್ಲ, ನಮ್ಮ ಸಮಸ್ಯೆಗಳನ್ನಿರ್ಬೋದು, ಗುಪ್ತ ಆಸೆಗಳನ್ನಿರ್ಬೋದು, ಅಥವಾ ಗುಪ್ತ ಕನಸುಗಳನ್ನಿರ್ಬೋದು. ಇಂಥ ಸಂದರ್ಭದಲ್ಲಿ ನಾವು ಈ ತಂತ್ರವನ್ನು ಬಳಸಿ ಮಾಡ್ಕೊಳ್ಳೋದ್ರಿಂದ ಅತಿ ಬೇಗ ಅದು ರಿಸಲ್ಟ್ ಕೊಡುತ್ತೆ. ಅಂದರೆ ತಂತ್ರವಿದ್ಯೆಯಲ್ಲಿ ತಂತ್ರಗಳಿಗೆ ತುಂಬ ಮಹತ್ವ ಉಂಟು. ಇವಾಗ ಮಂತ್ರ ಜಪ ಹೇಗಿರ್ಬೋದು, ಮಂತ್ರವಿದ್ಯೆ ಇರ್ಬೋದು, ತಂತ್ರವಿದ್ಯೆ ಇರ್ಬೋದು, ಅಲ್ಟಿಮೇಟ್ ಆಗಿ ಅದು ವರ್ಕ್ ಮಾಡುತ್ತೆ. ನಮಗೆ ಏನು ಬೇಕು ನೋಡಿ ಅದನ್ನು ತಕ್ಷಣ ನಮಗೆ ಕೊಡುತ್ತೆ. ಇಲ್ಲಿ ಮುಖ್ಯವಾಗಿ ಬೇಕಾಗಿರುವುದು ನಮಗೆ ನಾವು ಮಾಡುವಂತಹ ಕೆಲಸದ ಮೇಲೆ ನಂಬಿಕೆ ಇರಬೇಕು. ಏನೋ ಒಂದು ಮಂತ್ರ ಜಪ ಇರಲಿ ಅಥವಾ ತಂತ್ರ ವಿದ್ಯೆಯಲ್ಲಿ ತಂತ್ರವನ್ನು ಮಾಡುವಾಗಲೂ ನಂಬಿಕೆ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ನಂಬಿಕೆ ಇದ್ದಾಗ ಮಾತ್ರ ಇದು ವರ್ಕ್ ಆಗುತ್ತೆ. ಇವಾಗ ನಿಮಗೆ ನಂಬಿಕೆ ಇಲ್ಲ, ಏನೋ ಒಂದು ನಾವು ಮಾಡೋದಕ್ಕೆ ಮಾಡೋದು, ಇದೆಲ್ಲ ನಿಜನಾ, ಇದೆಲ್ಲ ವರ್ಕ್ ಆಗುತ್ತೆ, ಮಾಡೋಕ್ಕಿಂತ ಮುಂಚೆನೇ ಕೇಳುವುದು ಅಥವಾ ಮಾಡೋಕ್ಕಿಂತ ಮುಂಚೆನೇ ಅನುಮಾನ ಪಡುವುದು ಅದೆಲ್ಲ ಸರಿ ಇಲ್ಲ. ಸೊ ದೈವ ದೇವರನ್ನು ಮುಂದೆ ಇಟ್ಕೊಂಡು ಅನುಮಾನ ಪಡುವುದು, ಸಂಶಯ ಪಡುವುದು ಬೇಡ ಅಂತ ಹೇಳ್ತೇನೆ. ನನ್ನ ಆರಾಧ್ಯ ದೇವವಾದ Koragajja ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ಸಮೃದ್ಧಿಯನ್ನು ಕರುಣಿಸಲಿ. ನೀವು ಬಯಸಿದ್ದೆಲ್ಲ ನಿಮ್ಮ ಜೀವನದಲ್ಲಿ ಸಿಗುವಂತಾಗಲಿ. ನಿಮ್ಮ ಜೀವನದಲ್ಲಿ ಏನಾದರೂ ಸಮಸ್ಯೆ ಉಂಟು, ನೋವುಂಟು ಅಂದ್ರೂ ಅದು ಕೂಡ ತಕ್ಷಣ ಪರಿಹಾರ ಆಗಲಿ ಅಂತ ನಾನು ನನ್ನ ಆರಾಧ್ಯ ದೇವವಾದ Koragajja ನನ್ನು ಪ್ರಾರ್ಥಿಸುತ್ತೇನೆ.
ನಿಮಗೆ ನಾನು ಮಾಡುವಂಥ ವೀಡಿಯೋಸಿಂದ ಏನಾದರೂ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಕೆಲವೊಂದು ಸಲ ನೀವು ಅಂದ್ಕೊಳ್ಬೋದು, ನಾನು ಎಷ್ಟೇ ಪ್ರಯತ್ನ ಪಟ್ಟರು ಎಲ್ಲ ತಂತ್ರನೂ ಮಾಡ್ತೇನೆ, ಏನೇ ಏನು ಮಾಡಿದ್ರು ನನಗೆ ರಿಸಲ್ಟ್ ಬರ್ತಾ ಇಲ್ಲ, ಏನು ವರ್ಕ್ ಆಗ್ತಾ ಇಲ್ಲ ಅಂತ. ಸೊ ಇದೆಲ್ಲ ಏನಕ್ಕಾಗುತ್ತೆ ಅಂದರೆ ಮನಸ್ಸಿನಲ್ಲಿ ಕೆಲವೊಂದು ಸಲ ಚಂಚಲತೆ ಅನ್ನೋದು ಬರುತ್ತೆ ನಿಮಗೆ. ಅಂದರೆ ಏನಾಗುತ್ತೆ ಇಲ್ಲಿ, ಕೆಲವೊಂದು ಸಲ ನೀವು ಮಾಡಲಿಕ್ಕೆ ಹೋಗ್ತೀರಾ, ಏನು ಕೇಳಬೇಕು ಅನ್ನೋದು ನಿಮಗೇನೆ ಕ್ಲಾರಿಟಿ ಇರಲ್ಲ. ಏನನ್ನ ಒಂದು ಕೇಳಬೇಕು ಅಂತ ಅಂದ್ಕೊಂಡಿರ್ತೀರಾ, ಇನ್ನೊಂದು ಕೇಳ್ತೀರಾ, ಮತ್ತು ಅಲ್ಲಿ ಏನೋ ಒಂದು ಕೆಲವೊಂದು ಸಲ ತಂತ್ರಗಳನ್ನೆಲ್ಲ ಮಾಡುವಾಗ ಏನಾದರೂ ಒಂದು ನೆಗೆಟಿವ್, ಕೆಲವು ಸಲ ನಿಮಗೆ ಒಳ್ಳೆಯದಾಗುವುದನ್ನು ಕೆಲವೊಂದು ಶಕ್ತಿಗಳು ತಡೆಯುತ್ತೆ. ಸೊ ಈ ಟೈಮ್ನಲ್ಲಿ ನಿಮಗೆ ಇದರಿಂದ ಏನೋ ಕೆಟ್ಟದಾಗುತ್ತೆ, ಏನೋ ಇದೆಲ್ಲ ನಿಜಾನ. ಸೊ ಈ ತಂತ್ರವನ್ನು ಮಾಡುವಾಗ ಒಂದು ಲೋಟ ಕೆಳಗೆ ಬಿದ್ರೂ ಅಥವಾ ಒಂದು ಎಲೆ ಕೆಳಗೆ ಬಿದ್ರೂ ಕೆಲವರು ಸೊ ಇದೆಲ್ಲ ಅಪಶಕುನ ಅಂತ ಅಂದ್ಕೊಳ್ತಾರೆ. ಸೊ ಹಾಗೆಲ್ಲ ಏನಿಲ್ಲ, ಇದು ಸಾತ್ವಿಕ ಕ್ರಮದಿಂದ ಮಾಡುವಂಥದ್ದು. ಸೊ ಇದರಲ್ಲಿ ಏನು ರಿವರ್ಸ್ ಆಗಲ್ಲ. ಇದರಿಂದ ನಾನು ಅಂಥದ್ದೆಲ್ಲ ಹೇಳಿಕೊಡಲ್ಲ. ಸೊ ಅಂಥದ್ದು ಕೂಡ ಉಂಟು, ರಿವರ್ಸ್ ಕೆಲವೊಮ್ಮೆ ಆಗುತ್ತೆ. ಸೊ ಇಲ್ಲ, ಇದು ಸಾತ್ವಿಕ ಕ್ರಮದಿಂದ ಮಾಡುವಂತಿದ್ರಿಂದ ನಿಮಗೆ ರಿಸಲ್ಟ್ ಬರುತ್ತೆ ವಿನಃ ಏನು ಕೂಡ ರಿವರ್ಸ್ ಎಲ್ಲ ಆಗಲ್ಲ, ಏನು ನೆಗೆಟಿವ್ ಕೂಡ ಆಗಲ್ಲ. ಕೆಲವೊಂದು ಸಲ ನಾನು ಹೇಳಿದ ಪ್ರಕಾರ ನಿಮಗೆ ಒಳ್ಳೆಯದಾಗುವುದನ್ನು ಕೆಲವೊಂದು ಶಕ್ತಿಗಳು ತಡೆಯುತ್ತೆ. ಸೊ ಅಡೆತಡೆಗಳು ಬರುತ್ತೆ ನಿಮಗೆ ಅದು ಮಾಡುವಾಗ. ಸೊ ಹಾಗಾಗಿ ನಿಮಗೆ ಹಾಗೆ ಅನಿಸುತ್ತೆ. ಬಟ್ ಇದು ಹಂಡ್ರೆಡ್ ಪರ್ಸೆಂಟ್ ಆಗಿ ಏನು ಕೂಡ ಪ್ರಾಬ್ಲಮ್ ಆಗಲ್ಲ. ಇಲ್ಲಿ ನಿಮ್ಮ ಏನೇ ಒಂದು ಆಸೆ ಕೋರಿಕೆ ಇದ್ರೂ ಅದು ಕೂಡ ಕ್ಲಿಯರ್ ಆಗುತ್ತೆ. ಈ ಒಂದು ರಹಸ್ಯ ತಂತ್ರವನ್ನು ನೀವು ಮಾಡೋದ್ರಿಂದ ಖಂಡಿತವಾಗಿಯೂ ನಿಮ್ಗೆ ಏನು ಬೇಕು ಅದು ಸಿಗುತ್ತೆ. ಅಂದರೆ ಇಲ್ಲಿ ಕೆಲವೊಂದು ಸಲ ನಾವು ಫ್ರೀಯಾಗಿ ಹೇಳ್ಕೊಡುವಾಗ ಸೊ ಇದ್ರ ಮೇಲೆ ಜಾಸ್ತಿ ಅನುಮಾನ ಬರುತ್ತೆ, ಇದೆಲ್ಲ ವರ್ಕ್ ಆಗುತ್ತಾ ನಿಜನಾ ಅಂತ. ಸೊ ಇದೇ ತಂತ್ರವನ್ನು ಮಾಡಿಬಿಟ್ಟು ಸೊ ಸಮಸ್ಯೆಗಳನ್ನು ಪರಿಹರಿಸಿದಾಗ, ಅಂದರೆ ಯಾರಾದರೂ ಮಾಡಿದಾಗ, ಸೊ ನಾವು ಎಲ್ಲಿಗಾದರೂ ಕೇಳಲಿಕ್ಕೆ ಹೋದಾಗ ಅವರು one two three thousand one thousand charges ಮಾಡ್ತಾರೆ. ಬಟ್ ಇದನ್ನು ನಾನು ನಿಮಗೆ ಫ್ರೀಯಾಗಿ ಹೇಳ್ಕೊಡ್ತಾ ಇದ್ದೀನಿ. ಸೊ ಸ್ವತಃ ನೀವೇ ಮಾಡ್ಬೋದು. ನಿಮ್ಮದು ಸಮಸ್ಯೆ ಏನಂತ ನಿಮಗೇನೆ ಗೊತ್ತಿರುತ್ತೆ. ಅಂದರೆ ನಿಮ್ಮ ಸಮಸ್ಯೆ ಏನಂತ ಚೆನ್ನಾಗಿ ನಿಮಗೇನೆ ಗೊತ್ತಿದ್ದಾಗ ಯಾವುದೇ ಒಂದು ಆಸೆ ಕೋರಿಕೆಯನ್ನು ಸೊ ಅದು ಬೇಗ ನೀವೇ ಮಾಡೋದ್ರಿಂದ ಅದು ನಿಮ್ಮ ಮೇಲೆ ಬೇಗ ಪರಿಣಾಮ ಬೀರುತ್ತೆ, ಅದು ಬೇಗ ರಿಸಲ್ಟ್ ಕೊಡುತ್ತೆ ನಿಮಗೆ. ಈ ಒಂದು ತಂತ್ರವನ್ನು ನಾವು ರಹಸ್ಯವಾಗಿ ಮಾಡಬೇಕಾಗುತ್ತೆ. ಇದರಿಂದ ನಾವು ನಮ್ಮ ಪ್ರೀತಿಯನ್ನು ಮರಳಿ ಪಡೆಯಬಹುದು. ಹಾಗೆಯೇ ಹಣಕಾಸಿಗೆ ಸಂಬಂಧಿಸಿದ ಸಮಸ್ಯೆ ದೂರ ಆಗುತ್ತೆ. ಹೆಲ್ತ್ ಪ್ರಾಬ್ಲಮ್ ಏನಾದರೂ ಇದ್ರೂ ಅಥವಾ ಸ್ವಂತ ಮನೆ ಕಟ್ಟಬೇಕು, ಒಂದು ಜಾಬ್ ಸಿಗಬೇಕು, ಏನೇ ಒಂದು ಆಸೆ ಕೋರಿಕೆಯನ್ನು ಇಟ್ಕೊಂಡು ಮಾಡಬಹುದು ನೀವು ಇದನ್ನು. ಸೊ ಖಂಡಿತವಾಗಿಯೂ ಇದನ್ನು ಮಾಡೋದ್ರಿಂದ ನಿಮ್ಮ ಜೀವನದಲ್ಲಿ ಒಂದು ಹೊಸ ಬೆಳಕು ಅನ್ನೋದು ಕಾಣಿಸುತ್ತೆ. ನಿಮ್ಮ ಎಲ್ಲ ಆಸೆ ಕೋರಿಕೆಯನ್ನು ನೆರವೇರುತ್ತೆ. ಹಾಗೇನೆ ಸಮಸ್ಯೆ ಕೂಡ ದೂರ ಆಗುತ್ತೆ. ಇಲ್ಲಿ ನಾವು ಸಾತ್ವಿಕ ಕ್ರಮದಿಂದ ಮಾಡುವಂಥದ್ದು ಈ ರಹಸ್ಯ ತಂತ್ರವನ್ನು. ಇಲ್ಲಿ ನಮಗೆ ಈ ತಂತ್ರವನ್ನು ಮಾಡಲಿಕ್ಕೆ ಸಿಪ್ಪೆ ಬೇಕು, ಅದು ಕೂಡ ಆನಿಯನ್ ನೀರುಳ್ಳಿಯ ಸಿಪ್ಪೆ ಬೇಕಾಗುತ್ತೆ ಇಲ್ಲಿ. ಮತ್ತೊಂದು ಪ್ಲೇಟ್ ಬೇಕು, ಮತ್ತು ಬೆಂಕಿ ಪಟ್ಟಣ.
ಇದನ್ನು ನೀವು ಮಾಡುವಾಗ ಮತ್ತೊಂದು ಮಾರ್ಕರ್ ಪೆನ್ ಬೇಕಾಗುತ್ತೆ. ಪರ್ಮನೆಂಟ್ ಕೂಡ ಆಗಬಹುದು ಅಥವಾ ಸ್ಕೆಚ್ ಪೆನ್ ಇದ್ರೂ ಓಕೆ, ಬ್ಲೂ ಕಲರದ್ದು. ಸೊ ನೀವು ಹಣಕಾಸಿಗೋಸ್ಕರ ಮಾಡ್ತೀರಂದರೆ ಗ್ರೀನ್ ಪೆನ್, ಲವ್ಗೋಸ್ಕರ ಅಂದರೆ ರೆಡ್ ಪೆನ್ ಯೂಸ್ ಮಾಡಿ, ರೆಡ್ ಮಾರ್ಕರ್ ಪೆನ್. ಇಲ್ಲ ಅದು ಯಾವುದೂ ಇಲ್ಲ ಅಂದರೆ ನೀವು ಬ್ಲೂ ಅಂದರೆ ನೀಲಿ ಬಣ್ಣದ ಮಾರ್ಕರನ್ನು ಕೂಡ ಯೂಸ್ ಮಾಡ್ಬೋದು, ಅದು ಸಿಕ್ಕಿಲ್ಲ ಅನ್ನುವ ಸಮಯದಲ್ಲಿ. ಮತ್ತು ಈ ತಂತ್ರಗಳನ್ನೆಲ್ಲ ನಾವು ನೈಟ್ ಮಾಡಬೇಕಾಗುತ್ತೆ. ನೈಟ್ ತಂತ್ರವಿದ್ಯೆಗೆ ತುಂಬ ಹೇಳಿ ಮಾಡಿಸಿದಂತಹ ಟೈಮ್ ಆಗಿರುತ್ತೆ. ಅದು ತುಂಬ ಬೇಗ ನಮಗೆ ಏನು ಬೇಕು ಅದು ಸಿಗಲಿಕ್ಕೆ ನೈಟ್ ಹೆಲ್ಪ್ ಮಾಡುತ್ತೆ, ನೈಟ್ ಟೈಮಲ್ಲಿ ಮಾಡುವಂಥದ್ದು. ಹಾಗಾಗಿ ಒಂದು ಆನಿಯನನ್ನು ತಗೊಳ್ಬೇಕಾಗುತ್ತೆ. ಆನಿಯನದ್ದು ಸಿಪ್ಪೆ ಬೇಕು ನಮಗೆ. ಸೊ ಆನಿಯನ್ ತಗೊಂಡ್ಬಿಟ್ಟು ಸಿಪ್ಪೆಯನ್ನು ತೆಗೀರಿ. ಅಂದರೆ ಅಲ್ಲಿ ಕಟ್ ಮಾಡಿದ್ದೆಲ್ಲ ಆನಿಯನ್ ಯೂಸ್ ಮಾಡಬೇಡಿ. ಹೊಸದಾಗಿ ಒಂದು ಆನಿಯನನ್ನು ತೆಗೆದು ಅದರ ಸಿಪ್ಪೆಯನ್ನು ಹೀಗೆ ತೆಗೀರಿ. ಅಂದರೆ ಎಷ್ಟಾಗುತ್ತೆ ಅಷ್ಟು ಸಿಪ್ಪೆಯನ್ನು ಈ ಥರ ಡ್ರೈ ಅಂದರೆ ಒಣಗಿದ ಸಿಪ್ಪೆಯನ್ನು ಈ ಥರ ತೆಗೆದಿಟ್ಕೊಳ್ಳಿ. ಇದರಿಂದ ನಾವು ತಂತ್ರ ಮಾಡಬೇಕು. ಇಲ್ಲಿ ನೀವು ಫಸ್ಟಿಗೆ ಇಲ್ಲಿ ಒಂದು ಸೈಡಲ್ಲಿ ನಿಮ್ಮ ಹೆಸರನ್ನು ಬರೀಬೇಕಾಗುತ್ತೆ, ಮತ್ತು ಮತ್ತೊಂದು ಸೈಡಲ್ಲಿ ನಿಮ್ಮ ಏನು ಆಸೆ ಕೋರಿಕೆ ಉಂಟು ನೋಡಿ ಅದನ್ನು ಬರೀಬೇಕಾ ಆಗುತ್ತೆ. ಅದೇ ಒಂದು ಸೈಡ್ ನಿಮ್ಮ ನೇಮ್ ಬರೀತೀರಾ ನೋಡಿ, ಆನಂತರ ಮತ್ತೊಂದು ಸೈಡ್ ಉಂಟಲ್ಲ ಅಲ್ಲಿ ನಿಮ್ಮ ಏನು ಆಸೆ ಕೋರಿಕೆ ಉಂಟು, ಮನಿಯ, ಹೆಲ್ತಾ, ಲವ್ವ. ಸೊ ಲವ್ ಆದರೆ ಲವ್ ಮ್ಯಾರೇಜ್, ಪ್ರಮೋಷನ್ ಇರ್ಬೋದು, ಅಥವಾ ಗೌರ್ಮೆಂಟ್ ಜಾಬ್ ಇರ್ಬೋದು, ಅಥವಾ ನಿಮಗೆ ಏನು ಬೇಕು ನೋಡಿ, ಏನು ಆಸೆ ಕೋರಿಕೆ ಉಂಟು ಅದನ್ನು ಬರೀಬೇಕಾಗುತ್ತೆ. ಅಥವಾ ಕೋರ್ಟ್ ಕೇಸ್ ವಿನ್ ಅಂತ ಬರೀಬಹುದು, ಅಥವಾ ನೀವು ಹೋಮ್ ಅಂತ ಬರೀಬಹುದು, ನೀವು ಕಾರ್ ಅಂತ ಬರಿಬಹುದು, ಡ್ರೀಮ್ ಹೌಸ್ ಬರೀಬೋದು, ಡ್ರೀಮ್ ಕಾರ್ ಅಂತ ಬರೀಬಹುದು. ಏನು ನಿಮ್ಮದು ಆಸೆ ಕೋರಿಕೆ ಉಂಟು ಅದನ್ನು ಬರೀಬೇಕಾಗುತ್ತೆ. ನೀವಿಲ್ಲಿ ಹಸ್ಬೆಂಡ್ ಲವ್ ಅಂತಲೂ ಬರೀಬಹುದು. ಅಂದರೆ ಕೆಲವರಿಗೆ ಫ್ಯಾಮಿಲಿಯಲ್ಲಿ ಪ್ರಾಬ್ಲಮ್ ಆಗ್ತಾ ಉಂಟು ಅಂದರೆ ಹಸ್ಬೆಂಡಿಗೆ ಮುಂಚೆ ಇದ್ದ ಥರ ಪ್ರೀತಿ ಇಲ್ಲ ಅಂದರೆ ಹಸ್ಬೆಂಡ್ ಲವ್ ಅಂತ ಬರೀಬಹುದು, ವೈಫ್ ಲವ್ ಅಂತ ಬರೀಬಹುದು, ಸನ್ ಲವ್ ಅಂತ ಬರೀಬಹುದು. ಕೆಲವರು ಮಕ್ಕಳು ತಾಯಿಗೆ ಫೋನ್ ಮಾಡಲ್ಲ, ಸೊ ಆ ಟೈಮ್ನಲ್ಲಿ ಡಾಕ್ ಅಂದರೆ ಮಗಳ ಪ್ರೀತಿ ಅಂತಲೂ ಬರೀಬೋದು, ಮಗನ ಪ್ರೀತಿ ಅಂತಲೂ ಬರೀಬೋದು. ಒಂದು ಸೈಡ್ ನಿಮ್ಮ ಹೆಸರು ಬರೆಯಿರಿ, ಮತ್ತೊಂದು ಸೈಡಲ್ಲಿ ಆ ಥರ ಬರೆಯಿರಿ. ನಿಮಗೆ ಹೇಗೆ ಬರೆಯುವುದಂತ ಗೊತ್ತಾಗಿಲ್ಲ ಅಂದರೆ ಏನಾದರೂ ವಿಷಯಕ್ಕೆ ಸೊ ನನಗೆ ಕಮೆಂಟಲ್ಲಿ ಹೇಳಿರಿ, ನಾನು ಹೇಳ್ತೇನೆ ಏನು ಬರೀಬೇಕು ಅಂತ. ಅಷ್ಟು ಬರೆದ ನಂತರ ನೀವು ನಿಮ್ಮ ಇಷ್ಟ ದೈವ ದೇವರನ್ನು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ನಿಮಗೆ ಏನಾಗಬೇಕು ನಿಮ್ಮ ಜೀವನದಲ್ಲಿ ಚಮತ್ಕಾರ ಅದನ್ನು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ, ಮನಸಾರೆ ಬೇಡ್ಕೊಳ್ಳಿ. ನಿಮಗೆ ಏನು ಬೇಕು ಅದನ್ನು ಕೇಳ್ಕೊಳ್ಳಿ. ನೀವು ಇದನ್ನು ಯೂನಿವರ್ಸ್ ನೇಮಲ್ಲಿ ಕೂಡ ಸರ್ವಶಕ್ತನಾದ ಭಗವಂತನ ಹೆಸರಿನಲ್ಲಿ ಕೂಡ ಇದನ್ನು ಮಾಡಬಹುದು.
ನೋಡಿ, ನೀವು ಏನು ನಿಮ್ಮ ಆಸೆ ಕೋರಿಕೆ ಅಥವಾ ಸಮಸ್ಯೆಯನ್ನು ಬರೆದಿರ್ತೀರಿ ನೋಡಿ, ಆ ಸಿಪ್ಪೆಯನ್ನು, ಆನಿಯನ್ನದ್ದು ಸಿಪ್ಪೆ, ನೀರುಳ್ಳಿಯದ್ದು ಸಿಪ್ಪೆಯನ್ನು ತಗೊಂಡ್ಬಿಟ್ಟು ನೀವು ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ನೀವು ನನ್ನ ಜೀವನದಲ್ಲಿ ಒಂದು ಚಮತ್ಕಾರವನ್ನು ಮಾಡಬೇಕು, ನೀವು ನನ್ನ ಜ ಜೀವನದಲ್ಲಿ ಮದುವೆಯ ಭಾಗ್ಯವನ್ನು ದಯಪಾಲಿಸಿ, ನೀವು ನನ್ನ ಜೀವನದಲ್ಲಿ ನನಗೆ ಒಂದು ಗೌರ್ಮೆಂಟ್ ಜಾಬ್ ಇರ್ಬೋದು ಅಥವಾ ಹೆಲ್ತ್ ಇರ್ಬೋದು, ಅಥವಾ ನನಗೆ ನನ್ನ ಪ್ರೀತಿಯನ್ನು ಮರಳಿ ಕೊಡಿ, ನಾನು ತುಂಬ ಸಂತೋಷವಾಗಿರ್ತೇನೆ, ಇದರಿಂದ ನನಗೆ ಒಂದು ಪ್ರಮೋಷನ್ ಸಿಗುವಂತ ಮಾಡಿ, ನಾನು ತುಂಬ ಈ ಕೆಲಸದಲ್ಲಿ ಕಷ್ಟಪಟ್ಟಿದ್ದೇನೆ, ತುಂಬ ನಿಷ್ಠೆಯಿಂದ ಈ ಕೆಲಸ ಮಾಡ್ತಾ ಇದ್ದೇನೆ, ನನ್ನ ಜೀವನದಲ್ಲಿ ಒಂದು ಏನಾದರೂ ಯಶಸ್ವಿ ಆಗಬೇಕು, ನಾನು ಮಾಡುವಂತಹ ಕೆಲಸ ಎಲ್ಲ ಸಕ್ಸಸ್ ಆಗಬೇಕು, ನಂದು ಬಿಸ್ನೆಸ್ನಲ್ಲಿ ಸಕ್ಸಸ್ ಆಗುವಂತಹ ಒಂದು ಮಾರ್ಗವನ್ನು ದಯಪಾಲಿಸಿ ಅಂತ ನೀವು ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ಏನು ನೀವು ಆಸೆ ಕೋರಿಕೆಯನ್ನು ಬರೆದಿರ್ತೀರಿ ನೋಡಿ, ಆ ನೀರುಳ್ಳಿಯ ಆನಿಯನ್ ಸಿಪ್ಪೆಯನ್ನು ಇಟ್ಕೊಂಡ್ಬಿಟ್ಟು. ಇಲ್ಲಿ ನೀವು ಪ್ರೀತಿಗೋಸ್ಕರ ಮಾಡುವಾಗ ನಿಮ್ಮ ಹೆಸರು ಬರೆದಿರ್ತೀರಲ್ಲ ಒಂದು ಸೈಡಲ್ಲಿ, ಸೊ ಅದರ ಕೆಳಗೆ ನಿಮ್ಮವರ ಹೆಸರು ಕೂಡ ಬರೀಬೇಕು. ಆನಂತರ ಲವ್ ಅಂತ ಹಿಂದ್ಗಡೆ ಬರೀಬೇಕಾಗುತ್ತೆ. ಅಂದರೆ ನಿಮಗೆ ಕಮಿಟ್ಮೆಂಟ್ ಕೊಡಬೇಕು, ಮ್ಯಾರೇಜ್ ಕಮಿಟ್ಮೆಂಟ್ ಇರ್ಬೋದು, ಅಥವಾ ಅವ್ರು ಅನ್ಬ್ಲಾಕ್ ಮಾಡಬೇಕು, ನಿಮ್ಮನ್ನು ಮಾತನಾಡಿಸ್ಬೋದು ಇರ್ಬೋದು. ಸೊ ಅದನ್ನು ನೀವು ಪ್ರಾರ್ಥನೆ ಮಾಡುವಾಗ ಕೈಯಲ್ಲಿ ಇಟ್ಕೊಂಡು ಆವಾಗ ಹೇಳ್ಕೊಳ್ಬೇಕಾಗುತ್ತೆ. ನೀವು ಅಷ್ಟು ಪ್ರಾರ್ಥನೆ ಮಾಡಿದ ನಂತರ ಅದನ್ನು ಈರುಳ್ಳಿಯ ಸಿಪ್ಪೆಯನ್ನು ಒಂದು ಪ್ಲೇಟಿಗೆ ಹಾಕಿಬಿಟ್ಟು ಮತ್ತೆ ಸ್ವಲ್ಪ ನೋಡಿ ಬೇರೆ ಬೇರೆ ನೀವು ಪೀಸ್ ತೆಗೆದಿರ್ತೀರಿ, ಅದರ ಮೇಲೆ ಏನು ಬರೆದಿರಲ್ಲ, ಒಂದು ಒಂದು ಪೀಸ್ ನೀರುಳ್ಳಿಯ ಸಿಪ್ಪೆಯ ಮೇಲೆ ಮಾತ್ರ ಬರೆದಿರ್ತೀರ, ಉಳಿದದ್ದು ಎಕ್ಸ್ಟ್ರಾ ಇರುತ್ತಲ್ಲ ಏನು ಬರೆಯೋದು, ಆ ಪೀಸನ್ನು ಕೂಡ ಹಾಕಿಬಿಟ್ಟು ನೀವು ಅದಕ್ಕೆ ಬೆಂಕಿ ಕೊಟ್ಟು ಅದನ್ನು ಸುಡಬೇಕಾಗುತ್ತೆ. ಆ ನಂತರ ಅಲ್ಲಿ ಬೂದಿ ಉಳಿದಿರುತ್ತೆ ಅಲ್ಲ, ಆನಿಯನ್ನದು ಸಿಪ್ಪೆಯನ್ನು ನಾವೇನು ಸುಟ್ಟಿರ್ತೇವೆ ನೋಡಿ ಅದರದ್ದು, ಅದನ್ನು ನೀವು ಗಾಳಿಯಲ್ಲಿ ಊದಿ ಬಿಡಬೇಕಾಗುತ್ತೆ. ಅಂದರೆ ಅದರ ಹ್ಯಾಶಸ್ಸನ್ನು ನೀವು ಗಾಳಿಯಲ್ಲಿ ಊದಿ ಬಿಡಬೇಕಾಗುತ್ತೆ. ಸೊ ಮತ್ತೆ ನೀವು ಏನು ಮಾಡಬೇಕು ಅಂತ ಎಲ್ಲ ಸೊ ಹೊರಗಡೆ ಬಂದುಬಿಟ್ಟು ಊದ್ಬಿಡಿ. ನೈಟ್ ಇದನ್ನು ಮಾಡಬೇಕಾಗುತ್ತೆ. ನಂಬಿಕೆಯನ್ನಿಟ್ಟು ಮಾಡಿ, ನಿಮ್ಮದು ಏನೇ ಒಂದು ಸಮಸ್ಯೆ ಇದ್ರೂ ಕಷ್ಟ ಕಾರ್ಪಣ್ಯ ಇದ್ರೂ ದೂರ ಆಗುತ್ತೆ. ಏನೇ ಒಂದು ಆಸೆ ಕೋರಿಕೆ ಇದ್ರೂ ಈ ತಂತ್ರವನ್ನು ರಹಸ್ಯವಾಗಿ ರಾತ್ರಿ ಮಾಡೋದ್ರಿಂದ. ಮತ್ತು ಇದನ್ನು ನೋಡಿ, ಒಂದು ವಿಷಯ ಅಂದರೆ ಹೆಣ್ಮಕ್ಳು ಡೇ ಟೈಮಲ್ಲಿ ಕೂಡ ಮಾಡ್ಬೋದು. ಎಷ್ಟು ಸಲ ಮಾಡಬೇಕು ಅಂದರೆ ಒಂದು ವಿಷಯ, ಒಂದೇ ಆಸೆ ಅಥವಾ ಕೋರಿಕೆಯನ್ನು ಇಟ್ಕೊಂಡು ಅಥವಾ ಸಮಸ್ಯೆಯನ್ನು ಇಟ್ಕೊಂಡು ಒಂದೇ ಒಂದು ಸಲ ಇದನ್ನು ಮಾಡಬೇಕಾಗುತ್ತೆ. ಅಂದರೆ ಎಲ್ಲವನ್ನು ಒಟ್ಟಿಗೆ ಮಾಡುವುದಲ್ಲ, ಇದನ್ನು ನೀವು ಒಂದೇ ಒಂದು ದಿವಸ ಮಾಡಬೇಕಾಗುತ್ತೆ. ಅಂದರೆ ಇದು ರಿಸಲ್ಟ್ ಎಷ್ಟು ಟೈಮ್ನಲ್ಲಿ ಬರುತ್ತೆ, ಎಷ್ಟು ದಿವಸ ಅಂದರೆ ಇಪ್ಪತ್ನಾಲ್ಕು ಗಂಟೆಯಲ್ಲೂ ಬರ್ಬೋದು, ನಲವತ್ತೆಂಟು ಗಂಟೆಯಲ್ಲೂ ಬರಬಹುದು, ಇಪ್ಪತ್ತೊಂದು ದಿವಸ ಅಥವಾ ಹನ್ನೊಂದು ದಿವಸ, ನಲವತ್ತೆಂಟು ದಿವಸ ಅಥವಾ ನಲವತ್ತೆಂಟು ನಿಮಿಷದಲ್ಲೂ ಬರುವಂತಹ ಸಾಧ್ಯತೆಗಳುಂಟು. ಖಂಡಿತವಾಗಿಯೂ ಏನಾದರೂ ಅಡೆತಡೆಗಳಿರುವಾಗ ಸ್ವಲ್ಪ ಲೇಟ್ ಆಗುತ್ತೆ. ಮತ್ತು ಇಲ್ಲ ಅಂದರೆ ವೆರಿ ಸೂನ್ ನಿಮಗೆ within twenty four hour forty eight hours ಅಥವಾ ನಲವತ್ತೊಂದು ದಿವಸದಲ್ಲಿ ಕೂಡ ನಿಮಗೆ ರಿಸಲ್ಟ್ ಬರುವಂತಹ ಚಾನ್ಸಸ್ ಉಂಟು. ಹಾಗಾಗಿ ನಂಬಿಕೆಯನ್ನು ಇಟ್ಟು ಮಾಡಿ, ಎಲ್ಲನೂ ಒಳ್ಳೆಯದಾಗುತ್ತೆ. ಇನ್ನೊಂದು ಸಲ ಈ ತಂತ್ರವನ್ನು ನೀವು ಮಾಡಬೇಕು. ಇನ್ನೊಂದು ಆಸೆ ಕೋರಿಕೆ ಅಂದರೆ ಒಂದು ನಲವತ್ತೆಂಟು ದಿವಸ ಗ್ಯಾಪ್ ಅನ್ನೋದು ಬೇಕೇ ಬೇಕಾಗುತ್ತೆ. ಒಂದು ತಂತ್ರವನ್ನು ಮಾಡಿ ಇನ್ನೊಂದು ತಂತ್ರಕ್ಕೆ ಒಂದು ಮಂಡಲ ಅಂತ ಕನ್ಸಿಡರ್ ಮಾಡಿಬಿಟ್ಟು ನಲವತ್ತೆಂಟು ದಿವಸ ನಾವು ಗ್ಯಾಪ್ ಕೊಡಲೇಬೇಕಾಗುತ್ತೆ.
ನಂಬಿಕೆಯನ್ನಿಟ್ಟು ಮಾಡಿ, ಎಲ್ಲನೂ ಒಳ್ಳೆಯದಾಗುತ್ತೆ. ನಾನು ಕೂಡ ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ನಾನು ಮಾಡಿದಾಗ ಇದು ಇಪ್ಪತ್ನಾಲ್ಕು ಗಂಟೆಯಲ್ಲಿ ರಿಸಲ್ಟ್ ಬಂದಿದೆ. ಹಾಗೆಯೇ ಕೆಲವರಿಗೆ ಇಪ್ಪತ್ನಾಲ್ಕು ಗಂಟೆ ನಾನು ಹೇಳಿದವರಿಗೆ, ಕೆಲವರು ಸ್ವಲ್ಪ ಅಡೆತಡೆ ಇದ್ದವರಿಗೆ, ಕೆಲವರಿಗೆ ಹನ್ನೊಂದು ದಿವಸದಲ್ಲಿ, ಮತ್ತು ಕೆಲವರಿಗೆ ನಲವತ್ತೆಂಟು ದಿವಸ ಅಂದರೆ ಟೈಮ್ ತಗೊಂಡಿದೆ ಇದು ಮಾಡಿ ರಿಸಲ್ಟ್ ಬರಲಿಕ್ಕೆ. ಹಾಗಾಗಿ ನಂಬಿಕೆಯನ್ನಿಟ್ಟು ಮಾಡಿ, ಖಂಡಿತವಾಗಿಯೂ ಒಳ್ಳೆಯದಾಗುತ್ತೆ. ನನ್ನ ಆರಾಧ್ಯ ದೇವವಾದ Koragajja ನಿಮಗೆ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ, ನೀವು ಬಯಸಿದೆಲ್ಲ ನಿಮಗೆ ಸಿಗುವಂತಾಗಲಿ ಅಂತ ನಾನು ಪ್ರಾರ್ಥಿಸುತ್ತೇನೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಎಲ್ಲರಿಗೂ ಒಳ್ಳೆಯದಾಗಲಿ.